ನಿನ್ನೆವರೆಗೂ ಐಡಿಯಾನೇ ಇಲ್ಲ, ಐಡಿಯಾನೇ ಇಲ್ಲ. ನಿನ್ನೆ ಎಷ್ಟೊತ್ತಲ್ಲಿ ಏನ್ ಮಾಡೋದು, ಆ, ಸರಿ ಒಂದ್ ಕೆಲಸ ಮಾಡೋಣ ಅಂತೇಳಿ ವಿಜಯ್ ಕುಮಾರ್ ಸರ್, ಪುಟ್ಟೇಗೌಡರು, ಮೋಹನ್ ಸರ್ ಅವರೆಲ್ಲ ನೆನಪಿಗೆ ಬಂದ್ರು ಟಕ್ಕಂತ. ಯಾಕೆಂದ್ರೆ ಫೆಸ್ಟಿವಲ್ದು ಅವರೆಲ್ಲ ಫೇಸ್ಬುಕ್ ಅಲ್ಲೆಲ್ಲ ಫುಲ್ಲು ಹಂಚ್ಬಿಟ್ರದಾಗೆ, ಇಲ್ಲಾಂದ್ರೆ ಒಂದು ಐನೂರು ಫೇಸ್ಬುಕ್ ಅಲ್ಲಿ ಹೋಗ್ಬಿಟ್ಟಿದೆ ಫೆಸ್ಟಿವಲ್ದು. ಎಲ್ಲರೂ ಸ್ಟೇಟಸ್ ಅಲ್ಲೂ ಅದೇ ಈ ಪಾದ ಪುಣ್ಯ ಪಾದ. ನಮ್ಗೆ ಯಾರು ಸ್ಟಾರ್ಗಳು ಬೇಕಾಗಿಲ್ಲ, ಇವರೇ ನಮ್ ಸ್ಟಾರ್ಗಳು ಅಂತೇಳಿ ನಿನ್ನೆ ಫೋನ್ ಮಾಡಿದ್ದಕ್ಕೆ ಬರ್ತೀವಿ ಅಂತ ಹೇಳಿ ತುಂಬು ಹೃದಯದಿಂದ ಬಂದು ಆ, ಹಾರೈಸಿದ್ರು. ಆ, ಜೊತೆಗೆ ಈ ಸಿನಿಮಾ ನೋಡಿ ನಮ್ಮ ಹರೀಶ್ ಕುಂದರ್ ಅವರು ಒಂದು ವಿಲನ್ ಪಾತ್ರ ಕೊಟ್ಟರು ಆ, ಒಂದು ವಕ್ರತುಂಡದಲ್ಲಿ. ನಮ್ಮ luckyshankar ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಒಂದು ಹದಿನೈದು ವರ್ಷದಿಂದ ಅವರೆಲ್ಲ ಸಿನಿಮಾದಲ್ಲಿ ಮಾಡಿದೀನಿ. ಒಂದ್ ಸಿನಿಮಾ ಒಂದ್ ಸಿನಿಮಾದ ಒಂದ್ ಸಿನಿಮಾ ಮಾಡಿದ್ರು, ಆ ಸಿನಿಮಾದಲ್ಲಿ ನನಗೆ ಒಂದೂವರೆ ಸಾವಿರ ಪೇಮೆಂಟ್ ಕೊಟ್ರು. ಇವತ್ತೊಬ್ಬ ದೊಡ್ಡ ಸ್ಟಾರ್, ಅವ್ರಿಗೆ ಏಳ್ನೂರ ಐವತ್ತು ರೂಪಾಯಿ ಪೇಮೆಂಟ್ ಕೊಟ್ಟಿದ್ರು. ಕೇಳಿಸ್ಕೊಂಡು ಹೋದ್ರು, ಇನ್ನೊಂದ್ ನೂರ ಐವತ್ತು ರೂಪಾಯಿ ಕೊಡೋಣ ಅಂತ. ಸ್ಟಾರ್ ಯಾರು ಅಂತ ಹೇಳಲ್ಲ, ಅವ್ರಿಗೆ ಎಂಟ್ನೂರ ಐವತ್ತು ಪೇಮೆಂಟು, ನನ್ಗೆ ಒಂದೂವರೆ ಸಾವಿರ ಕೊಟ್ಟಿದ್ರು. ಇದೊಂದು ಹತ್ತು ವರ್ಷದ ಹಿಂದೆ. ಅವೆಲ್ಲ ನೆನ್ಪು ಮಾಡ್ಕೋತೀನಿ. ಜೊತೆಗೆ luckyshankar ಸರ್ ಎಲ್ಲಾ ಸಿನಿಮಾಗಳಿಗೂ ನನ್ನ ಪಾತ್ರ ಕೊಡ್ತಾ ಇರ್ತಾರೆ. ಈಗ ಈ ಪಾದ ಪುಣ್ಯ ಪಾದ ಸಿನಿಮಾ ಫೆಸ್ಟಿವಲ್ ಆಯ್ಕೆಯಾಗಿದೆ. ಜೊತೆಗೆ ಸಿದ್ದು ಸಾರ್ದು ಪುಟ್ಟಣ್ಣನ ಕತೆ, ಅದು ಕೂಡ ಭಾನುವಾರ ಫೆಸ್ಟಿವಲ್ಗೆ ಆಯ್ಕೆಯಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೊತೆಗೆ ಶ್ರೇಯಸ್ ಮೀಡಿಯಾ, ನಮ್ಮ ನವರಸನ್ ಸಾರು, ಈಗಲ್ ಮೀಡಿಯಾ ನವರಸನ್ ಸಾರು, ಇಲ್ಲಿ ಕೇಳಿದೆ ಟ್ರೈಲರ್ ಲಾಂಚ್ ಮಾಡೋದು ಎಲ್ಲಿ ಅಂತ ಅನ್ಕೊಂಡಾಗ ನಂಗೆ ಯೋಚನೆ ಆಯ್ತು, ಸುಮ್ನೆ ಲ್ಯಾಪ್ಟಾಪ್ ಅಲ್ಲಿ ಮಾಡ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಇಲ್ಲೆಲ್ಲ ಬರ್ತಾ ಇರ್ತೀನಿ ನಾನು ಒಂದಷ್ಟು ಪಬ್ಲಿಸಿಟಿಗೆ, ಎಲ್ಲ ಸಿನಿಮಾದವ್ರು ಕರೀತಾ ಇರ್ತಾರೆ, ಬರ್ತಾ ಇರ್ತೀನಿ. ನನ್ನೊಂದು ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದ್ರೆ ಹೆಂಗೆ ಅಂತ ಒಂದು ಆಸೆ ಇಟ್ಟಿದ್ದೆ. ಸುಮ್ನೆ ಕೇಳಿದೆ, ಒಂದ್ ಐವತ್ ಸಾವಿರ ಒಂದ್ ಲಕ್ಷ ಚಾರ್ಜ್ ಮಾಡ್ತಾರೆ ಇದಕ್ಕೆ. ನಾಗರಾಜ್ ಅವರೇ ಬನ್ರಿ, ನೀವೇನು ಕೊಡ್ಬೇಡಿ, ಮಾಡ್ಕೊಂಡು ಹೋಗ್ರಿ, ನಿಮ್ ಸಿನಿಮಾ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಒಂದ್ ರೂಪಾಯಿ ನಮ್ಗೆ ಚಾರ್ಜ್ ಮಾಡಿ.
ಬನ್ನಿ ಎಲ್ಲ ಒಂದು ಬನ್ನಿ, ಎಲ್ಲ ಬನ್ನಿ.
ನಾಳೆಯಿಂದ ನೂರು.
ಬನ್ನಿ ಸರ್, ಬನ್ನಿ.
ನಾನೇ. ಬಣ್ಣ.
ನಿಮ್ ವಾಯ್ಸ್ ಚೆನ್ನಾಗಿದೆ, ನೀವು.
ಅಪ್ಪಾಜಿ, ನನ್ನ ದೇವ್ರ ತರ ಕೂಡ ನನ್ನನ್ನ ಯಾಕೆ?
ಬನ್ನಿ ಪವನ್.
ಫೋಟೋ ಯಾರು ತೆಗಿ?